ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಧರಣಿ ಸ್ಥಳದಲ್ಲಿಯೇ ಕರಾಳ ದೀಪಾವಳಿ. ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಡಗಿ ಗ್ರಾಮದಲ್ಲಿ ರಸ್ತೆ ತೆರವು ಕಾರ್ಯಾಚರಣೆಯಲ್ಲಿ ಮನೆ ಕಳೆದುಕೊಂಡ ನೊಂದ ಕುಟುಂಬದವರು ಪಟ್ಟಣದಲ್ಲಿ ಕಳೆದ ಆರು ದಿನಗಳಿಂದ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿಯೇ ಸಂಜೆ ದೀಪ ಬೆಳಗಿ ಕರಾಳ ದೀಪಾವಳಿ ಆಚರಿಸಿದರು. ಜಿಲ್ಲಾ ಮಹಿಳಾ ಘಟಕದ ಕಾಂಗ್ರೆಸ್ ಅಧ್ಯಕ್ಷರಾದ ರಮೀಜಾ ನದಾಫ್ ಅವರು ಮಾತನಾಡುತ್ತಾ, ಧರಣಿ ಮಾಡುತ್ತಿರುವ ನಿರಾಶ್ರಿತರಿಗೆ ನಿಮಗೆ ನ್ಯಾಯ ಸಿಗುವವರೆಗೂ ನಾವು ನಿಮ್ಮ ಜೊತೆ ಇರುತ್ತೇವೆ ಅಂತ ಹೇಳಿದರು. ಇದೇ ಸಮಯದಲ್ಲಿ ಅಶೋಕ್ ದೇಸಾಯಿ, ಅರವಿಂದ್ ಕುಲಕರ್ಣಿ, ಗುರುರಾಜ್ ಗುಡಿಮನಿ, ನಜೀರ್ ಗುಡ್ನಾಳ್, ಜಗದೇವಿ ಗುಂಡಳ್ಳಿ, ರುಕ್ಮಿಣಿ ರಾಠೋಡ್ ಅನೇಕ ಜನ ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೋಳಿ.
ಬಹಳಷ್ಟು ಜನರಲ್ಲಿ ಕಣ್ಣಲ್ಲಿ ನೀರು ಬಂತು. ಅವರಿಗೆ ಮಾಡಕ್ ರಗಡ್ ಕೆಲಸ ಅದಾವ, ಆದ್ರೆ ನನ್ನವರು ನಮ್ಮೂರವರು ಬಹಳಷ್ಟು ಜನ ಕಷ್ಟದಲ್ಲಿದ್ದಾರೆ, ಅಂತವ್ರಿಗೆ ನಾನು ಸಹಾಯ ಆಗ್ಬೇಕಂತ ಹೇಳಿ ಪ್ರತಿ ದಿವಸ ಇಲ್ಲಿ ಬಂದು ಕುಂತಿರ್ತಾರೆ. ಇಂಥವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಯಾರೋ ರೊಕ್ಕ ಕೊಟ್ಟಾರ, ರೊಕ್ಕ ಕೊಟ್ಟು ಇಲ್ಲಿ ಕುಡಿಸಿದಾರಂತ. ಏನ್ ಬೇರೆ ಕೆಲಸ ಇಲ್ಲ ನಮಗೆ, ಬರೀ ಇದನ್ನೇ ಮಾಡ್ಕೊಂಡು ಕುಡ್ದದ. ಮತ್ ಮೊನ್ನೆ ನಾವೆಲ್ಲ ಮಾತಾಡಿ ಹೋದಾಗ ಅವರು ಹಿಂಬಾಲಕರೆಲ್ಲ ಬಹಳಷ್ಟು ಮಂದಿ ಮಾತಾಡಿದ್ರು, ಏ ಇವ್ರು ಆಧಾರ್ ಕಾರ್ಡ್ ಆಪರೇಷನ್ ಮಾಡ್ತಾರಂತ. ಆಧಾರ್ ಕಾರ್ಡ್ ತಗೊಂಡ್ ಬೇರೆ ಕಡೆ ಹೋಗಿ ಆಪರೇಷನ್ ಮಾಡ್ಸ್ಕೊಂಡ್ರೆ ಯಾರು ಬೇಡ ಅಂದ್ರ ನಿಮಗೆ? ಏನು ನಾವು ಒಬ್ಬನೇ ಅದೀವಿ ಯಾಕ್ರಿ? ಅರವಿಂದ್ ಕುಲಕರ್ಣಿ ಅವ್ರೆ ಮಾತಾಡೋದು ಅದಕ್ಕೊಂದು ಇತಿಮಿತಿ ಇರ್ಬೇಕು, ಯಾವ ರೀತಿ ನಾವು ಮಾತಾಡ್ಬೇಕಂತ ಹೇಳಿ. ಅದಕ್ಕೆ ಮೂರು ಕಿಲೋಮೀಟರ್ ದಾಟಿ ಒಂದ್ ಜಾಗ ನೋಡ್ಯಾರ, ಆ ಜಾಗದೊಳಗ ಮನಿ ಕಟ್ಟಿ ಕೊಡ್ತೀನಿ ಅಂತ ಅಂದಾರ. ಅದು ಬೇಡ. ಸೊಸೈಟಿಯಿಂದ ಒಂದು ಚಲೋ ಹೊಲ ಅದ, ಅದು ಹೊಲ ಖರೀದಿ ಮಾಡ್ರಿ, ಎಲ್ಲಾರ್ಗಿ ಪ್ಲಾಟ್ ಹಾಕಿ ಅದನ್ನ ಎಣ್ಣೆ ಮಾಡಿ ಅಲ್ಲಿ ಮನಿ ಕಟ್ಟಿ ಕೊಡುವಂತ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಿಗೆ ನಿವೇದನೆ ಮಾಡ್ಕೋತೇನೆ.
ಡಿಟೇಲ್ ಆಗಿ ಹೇಳ್ತೀನಿ. ನಮ್ಮದೇ ಊರದವರು, ನಾವೇ ಇಲ್ಲಿ ಮನಿ ಮಾತೈತಿ, ಇದೇನ ಪಕ್ಷಪಾತ ಇಲ್ಲ, ಯಾವುದೂ ಪಾರ್ಟಿ ಜೆಂಡಾ ಹಿಡ್ಕೊಂಡ್ ಬಂದಿಲ್ಲ, ಯಾವ್ದಾರ ಪಾರ್ಟಿ ನಾವು ಸಿಂಬಲ್ ಹಾಕಿವನ್ ಯಾವುದೂ ಹಾಕಿಲ್ಲ, ಯಾವ್ದಾರ ಪಾರ್ಟಿ ಪರವಾಗಿ ನಾವು ಮಾತಾಡ್ತೀವನ್ ಅದನ್ನೂ ಇಲ್ಲ. ಊರಿನ ಮಾತೈತಿ, ಊರಾಗ ಇಂತ ಒಂದು ಸಮಸ್ಯೆ ಆಗ್ಯದ, ಊರಾಗ ಒಂದು ಅದನ್ನ ಏನದ ನಾಲ್ಕು ಮಂದಿ ಕೂಡಿಸಿ ಕರೆದು ಬಗೆಹರಿಸೋ ಒಂದು ಸಣ್ಣ ಕೆಲಸ ಇತ್ತು. ನಮ್ದೊಂದು ಏನೇ ಇರ್ಲಿ, ಅದ್ರ ಸಲುವಾಗಿ ಬಡವರು ಸಾಯಿ ಹೊಡೆಯಂತ ಇಂಥ ಕೆಲಸ ಮಾಡಬಾರ್ದಾಗಿತ್ತು. ಯಾರೋ ಒಂದ್ ನಾಲ್ಕು ಮಂದಿ ಸುಪ್ರ ಇವರು ಪಂಚಾಯತಿ ಮೆಂಬರ್ಗಳು ಹೇಳ್ತಾರ, ಯಾರೋ ಒಂದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಹೇಳ್ತಾರ, ಇವರೆಲ್ಲ ಮಾತು ಕೇಳಿ ಇಂಥ ಒಂದು ಅನಾಹುತ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಇವ್ರ ಪಂಚಾಯತಿಯವ್ರು ಏನ್ ತಮ್ಮ ತಾವು ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ಕೊಂಡ್ಬಿಟ್ಟಾರ. ಮೊನ್ನೆ ಕೂಡ ಹೇಳಿದೆ, ಟರಾವ್ ಮಾಡ್ತಾರೆ, ಯಾರು ಪರ್ಮಿಷನ್ ಕೊಟ್ರೆ ಟರಾವ್ ಮಾಡ್ಲಕ್ಕ? ಟರಾವ್ ಮಾಡಿ ಪಿ ಡಬ್ಲ್ಯೂ ಡಿ ನೋಟಿಸ್ ಕಳಿಸ್ತಾರ, ಇದು ತೆರವುಗೊಳಿಸ್ರಿ ಅಂತೇಳಿ. ತಾವೇ ಒಂದು ಇದರಲ್ಲಿ ಬರೆದು ಕೊಟ್ಟಾರ, ಪಿ ಡಬ್ಲ್ಯೂ ಡಿ ಅವ್ರದ್ದು ಏನೂ ಜಾಗ ಇಲ್ಲ ಅಂತ ತಾವೇ ಬರೆದು ಕೊಟ್ಟಾರ.
ಇದು ಎಂತ ವಿಪರ್ಯಾಸ ಇದು! ಏನು ಇದು? ಯಾರು ತುಗ್ಲಕ್ ದರ್ಬಾರ್ ಆಗಿದೆ ಇವತ್ತೆಲ್ಲ ನಾವು.
ನಿಮಗೇನೋ ಹೇಳಿದಾರ.
ಗ್ರಾಮ ಸಭಾನೇ ಮಾಡಿಲ್ಲ.
ಮೊದಲು ನಾವು ಯಾರಿಗೂ ಗ್ರಾಮ ಸಭೆ ಮಾಡಿಲ್ಲ. ನಾವೇ ಖುದ್ದಾಗಿ ಹೋಗಿ ಗ್ರಾಮ ಇದು ಪಂಚಾಯತ್ ಕೂತಾಗ ಅವಾಗ ಯಾರು ಬರ್ಲಿಲ್ಲ. ಅವಾಗ ಏನ್ ಅಧ್ಯಕ್ಷ, ಉಪಾಧ್ಯಕ್ಷ, ಪಿ ಡಿ ಅವ್ರು ಬರ್ಲಿಲ್ಲ. ಪಿ ಡಿ ಅವ್ರು ಡಿ ಎಸ್ ಪಿ ಫೋನ್ ಮಾಡಿ ಕರೆಸಿದ್ರು. ಅವಾಗ ನಾವು ಕೂಡಿದಾಗ ಏನ್ ಹೇಳಿದ್ವಿ, ನಾವು ಐವತ್ತೈದು ಫುಟ್ ಅವಾಗ ಪ್ಲಾನ್ ತೋರಿಸಿದ್ರು. ಅಲ್ಲಿವರೆಗೆ ಯಾರಿಗೂ ಮಾಹಿತಿ ಇರಲಿಲ್ಲ, ರೋಡ್ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ಬರೀ ನೋಟಿಸ್ ಬಂದಿತ್ತು. ಎಲ್ಲ ನೋಟಿಸ್ ರೈತರ ಸರ್, ನೀವು ನೋಟಿಸ್ ಓದ್ಲಕ್ಕೆ ಯಾರಿಗೆ ಬರ್ತದೆ ಹೇಳ್ರಿ? ಯಾರಿಗಾರು ವಿದ್ಯಾವಂತರು ತೋರಿಸಿದ್ರೆ ನೋಟಿಸ್ ಅಂತ ಬರ್ತದೆ. ಅವಾಗ ನಾವು ಅದನ್ನ ಕೇಳಬೇಕಾಗ್ತದೆ. ಅದ್ರ ಹಿಂದಿನ ದಿವಸ ಗುರ್ತಾ ನಮ್ಗೆ ಇದು ಆಗ್ತದೆ, ಅಗ್ನಿಕಾಂಡ ಆಗ್ತದೆ.
ಗಟ್ಟಿ ಆಗ್ಬೇಕು. ಆಮೇಲೆ ಇದ್ರೊಳಗೆ ಜಿಲ್ಲಾ ಆಡಳಿತ ಮತ್ತೆ ಪ್ರವೇಶಿಸಬೇಕು. ಸಂಬಂಧಿಸಿದ ಅಧಿಕಾರಿಗಳು ಏನು ಜೆ ಸಿ ಬಿ ತೊಗೊಂಡು ಇಟಾಚಿ ತೊಗೊಂಡು ಏನು ಹೊಡೆದಾರಲ್ಲ, ಆ ಮನೆಗಳ ಬಡವರ ಹೃದಯಕ್ಕೆ ಏನು ಟಚ್ ಮಾಡ್ಯಾರಲ್ಲ, ಅವ್ರ ಮೇಲೆ ಕ್ರಮ ಆಗ್ಬೇಕು.
ನಮ್ಮ ಬೇಡಿಕೆಗಳು
ಆಮೇಲೆ ಅಲ್ಲಿ ಹಾಂ ನಮ್ಮ ಬೇಡಿಕೆ ಇಲ್ಲಿ. ಆಮೇಲೆ ಜಿಲ್ಲಾಡಳಿತ ಇವ್ರು ಪಂಚಾಯತ್ ಕಂಪಲ್ಸರಿ ಏನಪ್ಪ ಅಂತಂದ್ರೆ ಮಧ್ಯೆ ಪ್ರವೇಶಿಸಿ ಈ ಒಂದು ನೊಂದವರ ಕಣ್ಣೀರು ಒರೆಸ್ಬೇಕು. ಇಂಥ ಹಬ್ಬದಾಗ ನಾವು ಕೂತೀವಪ್ಪ ಅಂತಂದ್ರೆ ಭಾಳ ನೋವು ಆಗ್ತದೆ. ವಿಡಿಯೋ.
ಯಾವುದೇ ನಿಯಮಗಳನ್ನ ಪಾಲಿಸದೇನೆ ಒಂದು ನೋಟಿಸ್ ಕೊಟ್ಟು ಅವ್ರಿಗೆ ಸುಳ್ಳು ಹೇಳ್ಯಾರ ಅವರು. ಪುನಃ ಎರಡು ನೋಟಿಸ್ ಬರ್ತಾವು, ಅದ್ರೊಳಗೆ ಉತ್ತರ ಕೊಡ್ರತ್ತೇಳಿ. ಅದು ಮು- ಯಾ- ಒಂದನೇ ನೋಟಿಸ್ ಏನೇ ಮ- ಏಳು ದಿವಸ ಆದ ನಂತರ ಎಂಟನೇ ದಿವಸಕ್ಕೆ ಇವ್ರು ಡೆಮಾಲಿಸಿಗೆ ಕೈ ತೊಗೊಂಡಾರ ಅವರು. ಮತ್ತು ಇಷ್ಟು ಆದರೂ ಕೂಡ ಜಿಲ್ಲಾಡಳಿತ ಇದಕ್ಕೆ ಮಧ್ಯ ಪ್ರವೇಶ ಮಾಡ್ಬೇಕಾಗಿತ್ತು. ಈ ವಿಷಯದಾಗ ಮೂರು ಬಾರಿ ಡಿ ಸಿ ಅವ್ರಿಗೆ ಮಾತಾಡೇವು ಮತ್ತು ಮನವಿನೂ ಕೊಟ್ಟಿದ್ದಾಗ್ಯದ. ಮತ್ತು ಜೆಡ್ ಪಿ ಸಿ ಒ ಅವರಿಗೆ, ಸಿ ಅವ್ರಿಗೂ ಕೂಡ ನಿನ್ನೆ ಮಾತಾಡಿದೆವು, ನಿನ್ನೆ ಮೊನ್ನೆ. ಅವ್ರಿಲ್ಲ ಅನ್ನೋ ಪ್ರಕ್ರಿಯೆ ನಡೆದತ್ತು. ಎರಡು ತಿಂಗಳಾದರೂ ಸಹಿತ
ಜಿಲ್ಲಾಧಿಕಾರಿಗಳು ಇದಕ್ಕೇನು ಕೊಟ್ಟೇ ಇಲ್ಲ, ಅವ್ರು ಅನುಮತಿನೇ ಕೊಟ್ಟಿಲ್ಲ.
ಯಾಕಂದ್ರೆ ನಾನು ರೋಡ್ ಅದಾಗ ಮಾಡಕತ್ರಿ, ಹೆಣ್ಮಕ್ಳಿಗೆ ಭಾಳ ತೊಂದರೆ ಅದ. ಅದು ಮ- ಶೌಚಾಲಯ ಹೊಡೆದ್ರೆ ಒಂದಿನ ಹೋಗೋದು ದೊಡ್ಡ ಕಷ್ಟ. ಈ ಸಲ ಶೌಚಾಲಯ ಎರಡು ತಿಂಗಳಾಯ್ತು ಇವತ್ತ. ಇಷ್ಟು ತೊಂದರೆ ಅದ, ನೀವು ದಯವಿಟ್ಟು ಅಲ್ಲಿ ನೋಡ್ರಿ. ಹೆಣ್ಮಕ್ಳಿಗೆ ಇಷ್ಟು ತೊಂದರೆ ಅದ. ಮೂರು ರಾತ್ರಿ ಎರಡು ಮೂರಕ್ಕೆ ಹೋಗಿ ಸ್ನಾನ ಮಾಡ್ತಾರ, ಎರಡು ಮೂರಕ್ಕೆ ಹೋಗಿ ಬಾತ್ರೂಮ್ಗಳಿಲ್ಲ ಮನೆಗಳಿಗೆ. ಅವತ್ತು ಜಗಲಿ ಪೂಜೆ ಮಾಡ್ಲಕತ್ತಾರ, ರೊಟ್ಟಿ ಮಾಡ್ಲಕತ್ತಾರ, ಬ- ಬ- ಹೆಣ್ಮಕ್ಳು ಜಳಕ ಮಾಡ್ಲಕತ್ತಾರ, ಬಂದು ಹೊಡೆದ್ ಬಿಟ್ರು. ಇಂಥ ಇಂಥ ಅವಶ್ಯಕತೆ ಏನಿತ್ತು?
ಒಬ್ರು ಹಾಳಿ ಹಿಡಿಬೇಕ್ರಿ, ಒಬ್ರು ಜಳಕ ಮಾಡ್ಬೇಕ್ರಿ.
ಈ ಸಲ ಮಾಡ್ಬೇಕಾದ್ರೆ ಒಬ್ರು ಹಾಳಿ ಕಟ್ಕೊಂಡು ಮಾಡ್ತಾರೆ ಏನಾದ್ರು ಮನೆಗಳು ಸ್ವಂತ ಮನೆ ಇದ್ರು.
ಬಂದೇ ಇಲ್ಲ ಅವ್ರು.
ಆಮೇಲೆ
ಅಲ್ಲೇ ಇರ್ತಾರ ವಸ್ತಿ. ಆ ಸ್ಥಳ ಎಲ್ಲಿ ಏನೇನು ಹೊಡೆದ್ ಹಾಕ್ಯಾರ ಅಲ್ಲಿ ಬಂದೇ ಇಲ್ಲ ಅವ್ರು, ಬಂದಿಲ್ಲ.
ಬಂದ್ ನೋಡ್ಬೇಕಲ್ಲ, ಮಂದಿಗೆ ಮಾತಾಡ್ಸ್ಬೇಕಲ್ಲ, ನಿಮ್ದು ಎಷ್ಟು ಹೊಡೆದ ಪರಿಶೀಲನೆ ಬೇಕಲ್ಲ.
ಪರಿಶೀಲನೆ ಮಾಡಲಿಲ್ಲ. ಇನ್ನೂವರೆಗೆ ಶಾಸಕರಿದ್ದು ಅಲ್ಲೇ ಇದ್ದುಕೊಂಡು ಜ- ಅಲ್ಲಿ ಆ ಏನ್ ಹೊಡೆದಲ್ಲಿ ಸಹಿತ ಹೋಗಿಲ್ಲ ಅವರು.
ಆಮೇಲೆ ಇವ್ರು ನಾಲ್ಕು ಮಂದಿ ಪಂಚಾಯತಿ ಮೆಂಬರ್ಗಳು ಮಾತು ಕೇಳ್ತಾರ. ನಾವು ಹಿರಿಯರದೇ, ಊರಾ ನೂರಾರು ವರ್ಷಗಟ್ಲೆ ಇದೇವಿ, ನೂರಾರು ಎಕರೆ ಜಮೀನುಗಳು ಇದ್ದವ್ರು, ನಮ್ಮ ಪೂರ್ವಿಯಿಂದ ಬಂದವರು ಸಾಕಷ್ಟು ಹಿರಿಯರ್ ಇದೇವಿ.
ಮತ್ತ ಅಂದಾಗ ಹೆಂಗ ವಿಚಾರ ಹೇಳೋ ಹೇಳ್ರಿ ನೋಡು, ಎಷ್ಟು ಮಟ್ಟಿಗೆ ಶಾಸಕರು?
ಅವ್ರಿಗೆ ಕರೆದು ಒಂದು ಮಾತಾಡ್ಸೋ ಒಂದು ಇವ್ರು ಬರೀ ನಾಲ್ಕು ಮಂದಿ ಮೆಂಬರ್ಗಳು ಹೇಳೋಣ ಮಾಡ್ತಾರಂದ್ರ ಇದು ಎಂತ ಬೇಜವಾಬ್ದಾರಿತನ ಅದ ಅಂತ ನಾವು ಕೇಳ್ತೇವೆ.
ಆಯ್ತಾ, ನಮ್ಮ ಸಹಿ ತಗೋಬೇಕಾದ್ರ ನಮ್ಗ ನಾವ್ ಮನ್ಯಾಗ ಇದ್ದಿದ್ದಿಲ್ರಿ. ಮನ್ಯಾಗ ಇದ್ದಿದ್ದಿಲ್ಲ. ನಮ್ಮ ಮನಿಯವ್ರಿಗೆ ಏನಂದಾರಿ, ಕಂಪ್ಯೂಟರ್ ತಾರ ಯಾರ್ದದ ಅವ್ರಿಗೆ ನೀವು ಪರಿಹಾರ ನೀಡ್ತೇವೆ ಅಂತ ಹೇಳ್ಯಾರ್ರಿ. ನಾವು ಹೆಬ್ಬಟ್ಟಿನವ್ರಿ, ನಾವು ನೀವು ಬೆಳೆದ್ರು ಸಹಿ ಕೊಡ್ತೇವೆ, ಇನ್ನೊಬ್ರು ಬೆಳೆದ್ರು ನಮ್ಗೇನು ಓದಿಲ್ಲ ಬರ್ದಿಲ್ರಿ. ನಾವು ಬಿಳಿ ಹಾಳಿ ಮೇಲೆ ಸಹಿ ತಗೊಂಡಾರ. ಮತ್ತೊಂದು ಎಲ್ಲಾರ ಜನರು ಹಂಗ ಸಹಿ ತಗೊಂಡಾರ.
ಮನೆಗಳನ್ನು ತೆರವುಗೊಳಿಸಿದ ಶಾಸಕರಿಗೆ ಹೇಳಿ ಧಿಕ್ಕಾರ. ಮನೆಗಳಿಗೆ ಮನೆಗಳನ್ನು ತೆರವುಗೊಳಿಸಿದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.